Hi hello, welcome to Education Munnade YouTube channel. ಈ ದಿನ ನೋಡಿ ಅತ್ಯಂತ ಪ್ರಮುಖವಾಗಿ ಬರ್ತಕ್ಕಂಥ ಕ್ವಶನ್ಗಳನ್ನು ಮಾತ್ರನೇ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅದು 3 ಮಾರ್ಕ್ಸಿಗೆ ಬರ್ಬೋದು, 4 ಮಾರ್ಕ್ಸಿಗೆ ಬರ್ಬೋದು ಅಥವಾ 5 ಮಾರ್ಕ್ಸಿಗೆ ಬರ್ಬೋದು. ಇದು ಕನ್ನಡ ಮಾಧ್ಯಮದಲ್ಲಿದೆ. ಆದರೆ ನೀವು ಅದೇ ಥರನೇ ಇಂಗ್ಲೀಷ್ ಮಾಧ್ಯಮದಲ್ಲೇ ಸಹ ನೀವು ವರ್ಕ್ ಮಾಡ್ಬೋದು. ಯಾಕೆಂದರೆ ಇಂಗ್ಲೀಷಲ್ಲಿ ಅದೇ ನೀವು ಆಲ್ರೆಡಿ ಗೊತ್ತಿರುತ್ತೆ, ಅದೇ ಇಂಗ್ಲೀಷಲ್ಲಿ ನೀವು ವರ್ಕ್ ಮಾಡ್ಕೊತ ಹೋಗಿ ಅಂತ ಹೇಳ್ತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಇವಾಗ 4 ಮಾರ್ಕ್ಸು, 3 ಮಾರ್ಕ್ಸು, 2 ಮಾರ್ಕ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು very important questions, very very important questions ಅಂತಲೇ ಹೇಳ್ತಾ ಹೋಗ್ತೀನಿ. ಫಸ್ಟ್ ಒನ್ ನೋಡಿ, ಮೂಲ ಸಮಾನುಪಾತತೆಯ ಪ್ರಮೇಯ ಅಂತ ಕೇಳ್ಬೋದು ಅಥವಾ ತೇಲ್ಸ್ನ ಪ್ರಮೇಯ. ನೋಡಿ, ಅದು ಹೇಳಿಕೆಯನ್ನು ಒಂದು ಮಾರ್ಕ್ಸಿಗೆ ಕೇಳ್ತಾರೆ. ಹೇಳಿಕೆ ಯಾವ ರೀತಿ ಇದೆ ಅಂತ ನೀವು ಆಲ್ರೆಡಿ ಎಲ್ಲರೂ ಓದಿದ್ದೀರ ಹೇಳಿಕೆಯನ್ನು. ತ್ರಿಭುಜ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುಗೆ ಎಳೆದ ಸಮಾಂತರ ಸರಳ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತಕ್ಕಂಥದ್ದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಹೌದಾ? ಅದನ್ನೇ ಇವಾಗ ಯಾವ ರೀತಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ತೇಲ್ಸ್ತೀರಮ್ಮ ನೋಡಿ, ಡಯಾಗ್ರಾಮ್ ನೋಡ್ತಾ ಹೋಗಿ. ಟ್ರಯಾಂಗಲ್ ಇದೇ ರೀತಿಯಾಗಿ ಬರೀಬೇಕು, ಜ್ಞಾಪಕ ಇರಲಿ. ಮತ್ತು ದತ್ತ ನೋಡಿ, ಟ್ರಯಾಂಗಲ್ ABCಯಲ್ಲಿ DE is parallel to the BC ಅಂದರೆ ಅವೆರಡು ಏನೇ ಸಮಾಂತರವಾಗಿದ್ದಾವೆ. ಏನಂತ ಸಾಧಿಸಬೇಕು? ಸಾಧನೀಯ ಅಂತ ತೊಗೊತೀವಿ. AD divide by BD is to AE divide by EC ಅಂತ ಬರೀತಾ ಹೋಗ್ತೀವಿ, ಕರೆಕ್ಟಾ? ಹಾಗಾದರೆ ಇಲ್ಲಿ ರಚನೆ ಬೇಕಾಗುತ್ತೆ. ಆ ರಚನೆ ಏನಾಗಬೇಕು ಅಂದರೆ BE ಮತ್ತು CDಗಳನ್ನು ಸೇರಿಸಬೇಕು. ಅದರ ಜೊತೆಗೆ EN ಏನಿದೆ, EN ಮತ್ತು DNಗಳು ಏನಿದ್ದಾವೆ ಅವು ಪರ್ಪೆಂಡಿಕ್ಯುಲರ್ ಆಗಿ ಎಳಿಬೇಕು. ABಗೆ ಮತ್ತು ACಗೆ ಪರ್ಪೆಂಡಿಕ್ಯುಲರ್ ಆಗಿ ಎಳಿಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ, ಸಾಧನೆ ಬೇಕು. ಸಾಧನೆಯಲ್ಲಿ ಇಷ್ಟನ್ನೇ ಬರೀರಿ, ಜಾಸ್ತಿ ಯಾವುದು ಬರೆಯೋಕೆ ಹೋಗ್ಬಿಡಿ. ಇಲ್ಲಿ ತ್ರಿಭುಜ ತೊಗೊಂಡಿದ್ದೀವಿ. ಯಾವುದು ತ್ರಿಭುಜ? ADE ಮತ್ತು ADE ತ್ರಿಭುಜ ಮತ್ತು BDEಗಳಲ್ಲಿ ಆ ಎರಡು ತ್ರಿಭುಜಗಳಲ್ಲಿ ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ ಬರೀರಿ. ಅಲ್ಲಿ ಹಾಫ್ ಹಾಫ್ ಕ್ಯಾನ್ಸಲ್ ಆಗುತ್ತೆ, ಅರ್ಧ ಅರ್ಧ ಕ್ಯಾನ್ಸಲ್ ಆಗುತ್ತೆ, ಎನ್ ಎನ್ ಕ್ಯಾನ್ಸಲ್ ಆಗುತ್ತೆ. ನಮಗೆ ಆ ತ್ರಿಭುಜದಲ್ಲಿ ಯಾವುದು AD by BD ಅಂತಕ್ಕಂಥದ್ದು ಉಳಿಯುತ್ತೆ. ಅದು ಇಕ್ವೇಷನ್ 1. ಅದೇ ಥರನೇ ಅದೇ ತ್ರಿಭುಜದಲ್ಲಿ ನೋಡಿ ಮತ್ತೆ ADE ಮತ್ತು CDE ತ್ರಿಭುಜಗಳಲ್ಲಿ ತೊಗೊಳ್ಳಿ, ಮತ್ತು ಅರ್ಧ ಇಂಟು ಪಾದ ಇಂಟು ಎತ್ತರವನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಹೋಗ್ತೀವಿ. ಇದು DN DN cancel ಆಗುತ್ತೆ, ಹಾಫ್ ಹಾಫ್ ಕ್ಯಾನ್ಸಲ್ ಆಗುತ್ತೆ, ಮತ್ತು ಇದೇ ಇಷ್ಟೇ ಬರುತ್ತೆ AE by EC ಅಂತ ಹೇಳಿ. ಇಕ್ವೇಷನ್ ನಂಬರ್ 2 ನೋಡಿ, 1 ಮತ್ತು 2 ಹೋಲಿಕೆಯನ್ನು ಮಾಡಿದಾಗ ನಮಗೆ ಏನು ಬರುತ್ತೆ? ಸ್ವಯಂ ಸಿದ್ಧ 1 ಮತ್ತು ವಿಸ್ತೀರ್ಣಗಳು ಏನಾಗುತ್ತೆ? ತ್ರಿಭುಜ ಒಂದೇ ಪಾದದ ಮೇಲೆ ಇರ್ತಕ್ಕಂಥ ವಿಸ್ತೀರ್ಣಗಳು ತ್ರಿಭುಜಗಳ ವಿಸ್ತೀರ್ಣಗಳು ಸಮವಾಗಿರ್ತವೆ. ಆ ಒಂದು ಆಧಾರದ ಮೇಲೆ ನಾವು ಇದನ್ನು ಬರೀಬೋದು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ತೀನಿ. ತುಂಬ ಇಂಪಾರ್ಟೆಂಟು, ಈಸಿ ಆಗಿರ್ತಕ್ಕಂಥದ್ದು, ಓಕೆನಾ? ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ಕೋನ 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 ಅಂತಕ್ಕಂಥದ್ದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇದು ಕೋನ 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 ಅಂದರೆ ಆ್ಯಂಗಲ್ ಆ್ಯಂಗಲ್ ಕ್ರೈಟೀರಿಯಾ ಅಂತ ಕರಿತಾ ಹೋಗ್ತೀವಿ. ಆ್ಯಂಗಲ್ ಆ್ಯಂಗಲ್ ಕ್ರೈಟೀರಿಯಾ ನೋಡಿ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮವಾಗಿರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪಗಳಾಗಿರ್ತವೆ ಎಂದು ಸಾಧಿಸಿ ಅಂತಕ್ಕಂಥದ್ದು. ಅಲ್ಲಿ ಏನು ಹೇಳಿದ್ದಾರೆ ಅಂತಂದರೆ ಅವು ಸಮರೂಪಿ ತ್ರಿಭುಜಗಳಾಗಿರ್ತವೆ ಅಂತ ಸಾಧಿಸಿ ಅಂತಕ್ಕಂಥದ್ದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಹೌದಾ? ಇದನ್ನು ಎ ಎ ಕ್ರೈಟೀರಿಯಾ ಅಂತ ಕರಿತಾ ಹೋಗ್ತೀವಿ. ಆ್ಯಂಗಲ್ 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 ಕ್ರೈಟೀರಿಯಾ ಇದು ಅಷ್ಟೇ. ನೋಡಿ, ಎರಡು ತ್ರಿಭುಜಗಳನ್ನು ತೊಗೊಂಡಿದ್ದೀವಿ. ಆ ಎರಡು ತ್ರಿಭುಜಗಳು ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗಿ. ನಿಮಗೆ ಎರಡು ತ್ರಿಭುಜಗಳನ್ನು, ತ್ರಿಭುಜ ABC ಮತ್ತು DEFಗಳಲ್ಲಿ angle A is equal to angle D ಆಗುತ್ತೆ, ಹೌದಾ? ಆ್ಯಂಗಲ್ A is equal to ಇದೆ ನೋಡಿ, ಆ್ಯಂಗಲ್ ಡಿ ಅಂತ ಬರೀತೀವಿ, angle B is equal to angle E ಅಂತ ಬರೀತೀವಿ, angle C is equal to angle F ಅಂತ ತೊಗೊಂತೀವಿ. ಸಾಧನೀಯ ಅಂತ ಇರ್ತೀವಿ, ಅಂದರೆ ಟು ಪ್ರೂವ್ ಅಂತ ಇರ್ತೀವಿ ಇಂಗ್ಲೀಷಲ್ಲಿ. ಏನು ಮಾಡಬೇಕು? AB divide by DE, BC divide by EF, AC divide by DF. ಈ ABC triangle ಏನಾಗುತ್ತೆ? Those two triangles are similar ಅಂತ, ಅದು ಸಮರೂಪವಾಗಿರ್ತವೆ ಅಂತಕ್ಕಂಥದ್ದು ಮಾಡಬೇಕು. ಆದರೆ ರಚನೆ ಬೇಕಾಗುತ್ತೆ. ಈ ರಚನೆ ಏನಾಗಿರ್ಬೇಕಂದ್ರೆ DP ಏನಿದೆ ಅಲ್ವಾ, ಇದು DP is equal to the AB ಆಗಿರಬೇಕು. ಆಮೇಲೆ DQ is equal to ಏನಾಗಬೇಕು? AC ಆಗಿರಬೇಕು. ಹಾಗೇ ಇರುವಂತೆ ನಾವೇನು ಮಾಡಬೇಕು? P ಮತ್ತು Q ಬಿಂದುಗಳನ್ನು ಜಾಯಿನ್ ಮಾಡಬೇಕು, ಅದನ್ನು ಸೇರಿಸಿ ಅಂತಕ್ಕಂಥದ್ದು ಬರೀಬೇಕು. ಅದು ರಚನೆ ಭಾಳ ಇಂಪಾರ್ಟೆಂಟು. ರಚನೆ ಆಯಿತು ಅಂದರೆ ಮತ್ತು ಸಾಧನೆ. ಆ ಸಾಧನೆಯಲ್ಲಿ ನಾವೇನು ಮಾಡ್ತೀವಿ ಅಂದರೆ ABC ತ್ರಿಭುಜ ತೊಗೊಳ್ಬೇಕು. ABC ತ್ರಿಭುಜ ಮತ್ತು DPQ ಎರಡು ತ್ರಿಭುಜಗಳನ್ನು ನೋಡೋಣ. ನೋಡಿ, AB is equal DP ಯಾಕೆ? ಅದು ರಚನೆ ಮಾಡಿರ್ತಕ್ಕಂಥ angle A is equal angle D, ಅದು ದತ್ತದಲ್ಲಿರ್ತಕ್ಕಂಥದ್ದು. AC is equal DQ, ಅದನ್ನು ರಚನೆ. ಹಾಗಾದರೆ ಕೋನ ಬಾಹು ಕೋನ ಬಾಹು ಸಿದ್ಧಾಂತದ ಪ್ರಕಾರ ಆ ಎರಡು ತ್ರಿಭುಜಗಳೇನಾಗುತ್ತೆ? ಸಮರೂಪವಾಗಿರ್ತವೆ. ಹಾಗಾದರೆ ಅವು ಸಮರೂಪಿ ಆಗಿದೆ. BC is equal to PQ ಅಂತ ಬರೀಬೋದು, ಹೌದಾ? ನಾವು ಇದನ್ನು CTCP ಅಂತ ಇರ್ತೇವೆ ಇಂಗ್ಲೀಷಲ್ಲಿ. ಅಂದರೆ we have to write CPCT ಅವೆರಡು ಈಕ್ವಲ್ ಆಗಿರೋದ್ರಿಂದ ಅವು ಅನುರೂಪ ಬಾಹುಗಳು ಸಮವಾಗಿರ್ತವೆ ಅಂತ ಬರೀಬೋದು, ಹೌದಾ? ಸಮವಾಗಿರ್ತಕ್ಕಂಥವು. ಓಕೆ, ಅದೇ ರೀತಿಯಾಗಿ angle P is equal to angle B is equal to angle P ಅಂತ ಬರೀಬೋದು. ಅದನ್ನು ಸಾ ತ್ರೀ ಅನುರೂಪ ಕೋನಗಳು ಅಂತಕ್ಕಂಥ ಸರ್ವಸಮ ತ್ರಿಭುಜಗಳ ಅನುರೂಪ ಕೋನಗಳು ಅಂತ ಅದರ ಅರ್ಥ ಸಾ ಅಂದರೆ. Okay, yes, correct. Angle B is equal to angle E ಅಂತ ಹೇಳ್ತೀವಿ. ಇದನ್ನು ಹೋಲಿಕೆ ಮಾಡಿ ಈ ಈಕ್ವಲ್ ಆಗಿದೆ, ಯಾಕೆಂದರೆ ಸ್ವಯಂ ಸಿದ್ಧ ಒಂದರ ಪ್ರಕಾರ ಅವು ಒಂದರ ಪ್ರಕಾರ ಈಕ್ವಲ್ ಆಗಿದೆ ಅಂದರೆ they are parallel, ಅಂದರೆ ಅವು ಸಮರೂಪವಾಗಿರ್ತವೆ, ಸಮಾಂತರವಾಗಿರ್ತವೆ ಅಂತಕ್ಕಂಥದ್ದು. ಆ ಸಮರೂಪ ಸಮಾಂತರವಾಗಿದೆ ಅಂದರೆ ತೇಲ್ಸ್ನ ಉಪಪ್ರಮೇಯವನ್ನು ಬರೀಬೇಕು ಫಸ್ಟ್ ಅವೆರಡಕ್ಕೆ. ಅದನ್ನು ನಾವು ನೋಡಿ, AB already ಗೊತ್ತಿದೆ, DP is equal to AB ಆಗುತ್ತೆ, PQ equal BC, DQ is equal to AC ಆಗುತ್ತೆ. ಡಿನಾಮಿನೇಟಲ್ಲಿ ಏನಿದೆ ಛೇದದಲ್ಲಿ ಅದನ್ನೇ ಬರೀಬೇಕು. ಇವಾಗ ಇದನ್ನು ಬರೆದಾದ್ಮೇಲೆ ಸಿ they are similar ಅಂದರೆ ಅವೇನಾಗಿರ್ತವೆ? ಸಮರೂಪವಾಗಿರ್ತವೆ, ಹೌದಾ? ಇಷ್ಟನ್ನು ಬರೆದ್ರೆ ಈ ಪ್ರಮೇಯವನ್ನು ನೀಟಾಗಿ ಅರ್ಥ ಮಾಡ್ಕೊಬೋದು, ಹೌದಾ? ನೆಕ್ಸ್ಟ್ 100% ಎಲ್ಲ ಕ್ವಶನ್ಸ್ ನಾನು ಹೇಳ್ತಕ್ಕಂಥ ಇವತ್ತು 100% ಕ್ವಶನ್ಸ್ ಅಂತಲೇ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಇದೇ ರೀತಿಯಾಗಿ ವ್ಯಾಲ್ಯೂಸ್ ಚೇಂಜ್ ಆಗ್ಬೋದು, ಅಷ್ಟು ಬಿಟ್ಟರೆ ಇನ್ನೇನು ಚೇಂಜಸ್ ಆಗಲ್ಲ. ನಕ್ಷಾ ವಿಧಾನದಿಂದ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಜೋಡಿಯನ್ನು ಬಿಡಿಸುವುದು ಅಂತಕ್ಕಂಥದ್ದು. ಇಲ್ಲಿ ನಕ್ಷೆಯನ್ನು ಹಾಕ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು, ಮತ್ತು ಇಲ್ಲಿ ವೆರೈಟಿಯಾಗಿ ಇರ್ತಕ್ಕಂಥ ಸಮೀಕರಣವನ್ನು ತೊಗೊಂಡಿದ್ದೀನಿ. ಯಾಕೆಂದರೆ ಯಾವಾಗಲೂ ಈಸಿ ಮೆಥಡ್ ಮಾಡ್ತಾಯಿದ್ವಿ, ಈ ಥರನೂ ಬಂದಾಗ ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ತೀನಿ. ಇದು ತುಂಬ ಈಸಿ ಮೆಥಡ್. ಇದರಲ್ಲೂ ಎರಡರಲ್ಲೂ ಎರಡೂ ಮೆಥಡಲ್ಲೂ ಇದ್ದಾವೆ, ಯಾವ್ದು ಬೇಕಾದ್ರೂ ಆಗ್ಬೋದು, ಇದೇ ಮೆಥಡ್ ಅಂತಿಲ್ಲ. ನಾನು ಈ ಎರಡೂ ಮೆಥಡನ್ನು ನಿಮಗೆ ಸಾಲ್ವ್ ಮಾಡಿಕೊಡ್ತೀನಿ. ಫಸ್ಟ್ ಇಕ್ವೇಷನ್ ನೋಡಿ, x plus x minus 2 y is equal to 0, 3x plus 4y is equal to 20 ಸಮೀಕರಣವನ್ನು ನಕ್ಷಾ ವಿಧಾನದಿಂದ ಬಿಡಿಸಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ನಕ್ಷಾ ವಿಧಾನದಿಂದನೂ ತೋರಿಸಿದ್ದೀನಿ ನಾನು ಈಸಿಯಾಗಿ ಯಾವ ರೀತಿಯಾಗಿ ಬರೀಬೇಕು ಅಂತ. ಆದರೆ ಈಸಿ ಮೆಥಡ್ ಅಂತ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ಅದೇ ಥರನೇ ನೀವು ಹಾಕಬೇಕು ಅನ್ನೋದಾದರೆ ನೋಡಿ, ಇದಕ್ಕೆ ಈ ಫಸ್ಟ್ ಈಕ್ವೇಷನ್ ಏನಿದೆ ಅಲ್ವಾ, ಆ ಈಕ್ವೇಷನ್ಗೆ ನಾನು ಈಸಿ ಮೆಥಡಲ್ಲಿ ಹಾಕೋ ತೋರಿಸ್ತಿದ್ದೀನಿ. ಎಕ್ಸ್ ಮತ್ತು ವೈ ಅಂತ ತೊಗೊಳ್ಳೋಣ. ಇಲ್ಲಿ ನಾನು ಹೇಳಿದ್ದೀನಿ ಈ 0 0 ಹಾಕಬೇಕು, ಡಯಾಗ್ನಾಲ್ಸಲ್ಲಿ 0 0 ಹಾಕಿ ಎಕ್ಸ್ಗೆ 0 ತೊಗೊಂಡಿದ್ದೀರಂದರೆ ವೈ ವ್ಯಾಲ್ಯೂ ಏನಾಗುತ್ತೆ ಅಂತ ನೋಡಬೇಕು. ನೋಡಿ, ಎಕ್ಸ್ಗೆ 0 ಅಂತ ಇದ್ದಾಗ ವೈ ವ್ಯಾಲ್ಯೂ ಅಲ್ಲಿ ಇಲ್ಲಿ ಏನಾಗುತ್ತೆ, 0 ಆಗುತ್ತೆ. ವೈ ಆಲ್ಸೋ 0, ಯಾಕೆ 0 ಬೈ ಎನಿಥಿಂಗ್ is 0 ಆಗುತ್ತೆ. ಆಮೇಲೆ ವೈ 0 ಅಂದರೆ ಎಕ್ಸ್ 0 ಆಗ್ತಾ ಹೋಗುತ್ತೆ. ಹಾಗಾದರೆ ಇದು ಏನಪ್ಪ ಎಕ್ಸ್ 0 ವೈ 0 ಎಲ್ಲವೂ ಇದೇ ಥರ ಬಂದಿದೆ ಅಂತಂದರೆ ಈ ಥರ ಒಂದು ಆಗಿರ್ತಕ್ಕಂಥ ಸಮೀಕರಣಗಳನ್ನು ಆಲ್ಮೋಸ್ಟ್ ಅಲ್ಲಿ ಕೊಡೋದೇ ಇಲ್ಲ. ಯಾಕೆ ಇಲ್ಲಿ ನೋಡಿ, ಆವಾಗ ಡಿಫ್ರೆಂಟ್ ಆಗಿದೆ ಅಂತ ತೊಗೊಂಡ್ಲೇಬೇಕಾಗುತ್ತೆ. ಈ ರೀತಿಯಾಗಿರ್ತಕ್ಕಂಥದ್ದು ನೋಡಿ, ಇದು ತುಂಬ ಡಿಫಿಕಲ್ಟ್, ಅಂದರೆ ಭಾಳಷ್ಟು ಟಫ್ ಇರ್ತಕ್ಕಂಥ ಅವು ಹಾಕಲೇಬೇಕು ಅಂದಾಗ ಮಾತ್ರ ಈ ಥರ ಆಗುತ್ತೆ. ಇದನ್ನು ನೀವು ಈ ಥರ ನಕ್ಷಾ ವಿಧಾನದ ಕೊಡೋದಿಲ್ಲ, ನೀವು ಯಾವುದೇ ರೀತಿಗೆ ಇದನ್ನು ಅಭ್ಯಾಸ ಮಾಡಬೇಡಿ ಅಂತಲೇ ನಾನೇ ಹೇಳ್ತಿದ್ದೀನಿ. ಇದನ್ನು ಬಿಟ್ಬಿಡೋಣ, ಬೇರೆದಕ್ಕೆ ಹೋಗೋಣ. ಯಾಕೆಂದರೆ ಅದು ಛೇದಿಸ್ತತೆ, ಇಲ್ಲೆಲ್ಲ ಬರ್ತತೆ, ಆದರೆ ಈ ಥರದ್ದು ಬೇಡ. ಯಾಕೆಂದರೆ ಇಷ್ಟು ಟಫ್ ಆಗಿರ್ತಕ್ಕಂಥದ್ದು ಕೊಡೋದೇ ಇಲ್ಲ, ಈಸಿ ಇರ್ತಕ್ಕಂಥದ್ದೇ ಕೊಡ್ತಾರೆ ವಿನ ಭಾಳ ಟಫ್ ಆಗಿರ್ತಕ್ಕಂಥದ್ದು ಕೊಡೋದಿಲ್ಲ. ಎರಡನೇದು ನೋಡೋಣ. ಎಕ್ಸ್ ಪ್ಲಸ್ 3y = 6 ಮತ್ತು 2x minus 3y = 12 ಸಮೀಕರಣವನ್ನು ನಕ್ಷಾ ವಿಧಾನದಿಂದ ಬಿಡಿಸಿ ಅಂತಕ್ಕಂಥದ್ದು ಇದೆ. ಇಲ್ಲಿ ನಕ್ಷಾ ವಿಧಾನದಿಂದ ಬಿಡಿಸಿ ಅಂತಕ್ಕಂಥದ್ದು ಇದು ಅಷ್ಟೇ. ಇದಕ್ಕೆ ನಾನು ನೇರವಾಗಿ ಹೇಳಿದ್ದೀನಲ್ಲ, ಲಾಸ್ಟ್ ಟೈಮ್ ಏನು ಹೇಳ್ಕೊಟ್ಟಿದ್ದೀನಲ್ಲ ಅದೇ ವಿಧಾನದಲ್ಲಿ ಹೇಳ್ಕೊಡ್ತೀನಿ, ಇಷ್ಟೊಂದು ಬೇಕಿಲ್ಲ ನಮಗೆ. ನಾನು ಡೈರೆಕ್ಟಾಗಿ ನೋಡಿ, ಆ ಡಯಾಗ್ನಲ್ಸ್ 0 ಹಾಕಿ ಎಕ್ಸ್ಗೆ 0 ಹಾಕಿದ್ದೀವಿ, ಇದು 0 ಹಾಕಿದ್ದೀವಿ ಅಂದರೆ ವೈ ವ್ಯಾಲ್ಯೂ ಏನಾಗುತ್ತೆ ನೋಡಿ, 6 ಬೈ 6 ಬೈ 3 ಆಗುತ್ತೆ. ಅವಾಗ ಮಲ್ಟಿಪ್ಲಿಕೇಶನ್ 3 ಅಂದರೆ 3 2 6, ಕರೆಕ್ಟಾ? ಇವಾಗ ವೈಗೆ 0 ಹಾಕಿದೆಯಾ, ಎಕ್ಸ್ಗೆ 6 ಆಗುತ್ತೆ. ಇಷ್ಟೇ ಸಾಕು, ಎರಡೇ ವ್ಯಾಲ್ಯೂ, ಬೇರೆ ಇನ್ಯಾವ ಈ ಥರ ಮಾಡೋಕ್ಕೆ ಹೋಗಬೇಡಿ. ನಾನು ಈ ಮೆಥಡ್ ಏನು ಹೇಳಿದ್ದೀನಲ್ಲ ಇದೇ ಫಾಲೋ ಮಾಡಿ, ಬೇರೆ ಮೆಥಡ್ ಬೇಡ. ಡೈನಾಸ್ 0 ಹಾಕಿ ಫಸ್ಟು, ಆಮೇಲೆ ಎಕ್ಸ್ಗೆ 0 ಹಾಕಿರೋದ್ರಿಂದ ಇಲ್ಲಿ ಎಕ್ಸ್ಗೆ 0 ತಾನೆ ಇದೆಲ್ಲ 0 ಆಗುತ್ತೆ. ವೈ ವ್ಯಾಲ್ಯೂ ಏನಾಗುತ್ತೆ ಅಂದರೆ ಇಲ್ಲಿ ನೋಡಿ, y is ಕೊಟ್ಟು 12 ಬೈ -3 ಆಗುತ್ತೆ. 3ರಿಂದ ಭಾಗಿಸಿ 3 4 12, ಅದು -4 ಆಗುತ್ತೆ. ಇವಾಗ ವೈಗೆ 0 ಹಾಕೋಣ ಅಂದರೆ ಇದಕ್ಕೆ 0 ಹಾಕಿದೆಯಾ. ಇವಾಗ ಎಕ್ಸ್ is ಕೊಟ್ಟು ಏನಾಗುತ್ತೆ, ಎಕ್ಸ್ is ಕೊಟ್ಟು 12 ಬೈ 2 ಆಗುತ್ತೆ. 2ರಿಂದ 2 1 2 6, ಇಷ್ಟೇ ಸಾಕು. ಇವಾಗ ನೋಡಿ, ಈ ವ್ಯಾಲ್ಯೂಸ್ನ ನೋಡಿಕೊಂಡು ನಾನು ಗ್ರಾಫಲ್ಲಿ ಇಲ್ಲಿ ನಾನು ಫಿಲಪ್ ಮಾಡ್ತಾ ಹೋಗ್ತೀನಿ. ಫಸ್ಟ್ 0, 0, 2 ಅಂತಕ್ಕಂಥದ್ದು ಈ ಗ್ರಾಫಿಗೆ ಸಂಬಂಧಪಟ್ಟಂಗೆ. ಆಮೇಲೆ 6, 0, ಹೌದಾ? ಇಲ್ಲಿ 0, -4 ಒಂದು, ಆಮೇಲೆ 6, 0 ಅಂತಕ್ಕಂಥದ್ದು. ಇವಾಗ ಇದನ್ನು ಗ್ರಾಫಲ್ಲಿ ನೋಡೋಣ, ಇದು ನಿಮಗೆ ಈಸಿಯಾಗಿ ಇಲ್ಲೇ ಅರ್ಥ ಆಗುತ್ತೆ ಯಾವ ರೀತಿಯಾಗಿ ಮಾಡಿದ್ದೀವಿ ಅಂತಕ್ಕಂಥದ್ದು. ಎಕ್ಸ್ ಇಲ್ಲಿ ನೋಡಿ 0, 2 ಎಲ್ಲಿದೆ, 0, 2, this is ನೋಡಿ first point, right? Second point 0, 6, 0 ನೋಡಿ ಇಲ್ಲಿ ಬಂದಿದೆ, ಕರೆಕ್ಟ್. ನೆಕ್ಸ್ಟ್ ಇದಕ್ಕೆ ಹೋಗೋಣ, 0, -4 ನೋಡಿ, 0, -4, 6, 0 again this point ನೋಡಿ, ಅವು ಇಂಟರ್ಸೆಕ್ಟ್ ಆಗುತ್ತೆ. ಇದೇ ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗೋದ್ರಿಂದ then we have to take x value ಎಷ್ಟು, 6 ಆಗುತ್ತೆ, ವೈ ವ್ಯಾಲ್ಯೂ ಎಷ್ಟು, 0. ನೋಡಿ ಎಷ್ಟು ಈಸಿ ಆಗುತ್ತೆ. ಇಷ್ಟೆಲ್ಲ ಬೇರೆ ವ್ಯಾಲ್ಯೂಸ್ ಹಾಕೋದೇ ಬೇಕಿಲ್ಲ, ಹೌದಾ? ಈಸಿಯಾಗಿ ನೀವು ಮಾರ್ಕ್ಸ್ ತೆಗಿಲೇಬೇಕು, ಅದೇ ನನ್ನ ಆಸೆ ಆಗಿರ್ತಕ್ಕಂಥದ್ದು. ನೋಡಿ ಅದೇ ಥರದ್ದು ಬೇರೆ ಬೇರೆ ಈಗ ಇಲ್ಲಿ ಕೊಟ್ಟಿದ್ದೀನಿ, ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮಗೆ ಯಾವ್ಯಾವ ಇಯರಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಸಹ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಅವನ್ನು ಮೆನ್ಷನ್ ನೀವು ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಈಸಿಯಾಗಿ ಮಾರ್ಕ್ಸ್ ಸ್ಕೋರ್ ಆಗುತ್ತೆ. ಓಕೆ, ಇಲ್ಲಿ ಮತ್ತೆ ಪ್ರಮೇಯಗಳನ್ನು ಬಿಡಿಸ್ತಕ್ಕಂಥದ್ದು ಯಾವುದು, ವೃತ್ತದ ಮೇಲಿನ ಪ್ರಮೇಯಗಳು. ಇವೆರಡೂ ಪ್ರಮೇಯಗಳು 100% ಒಂದು ಇದಾದರೂ ಕೇಳ್ಬೋದು ಅಥವಾ ಇದನ್ನಾದರೂ ಕೇಳ್ಬೋದು, ಎರಡರಲ್ಲಿ ಒಂದು ಕಂಪಲ್ಸರಿ ಇರ್ತದೆ, ಯಾವುದೇ ರೀತಿಯಾಗಿ ಮಿಸ್ ಆಗೋಕ್ಕೆ ಚಾನ್ಸಸ್ಸೇ ಇಲ್ಲ. ಇದು 3 ಮಾರ್ಕ್ಸ್ಗೆ ಕಂಪಲ್ಸರಿ ಇರ್ತಕ್ಕಂಥದ್ದು. ನೀವು ಆಲ್ರೆಡಿ ಕಲ್ತಿದ್ದೀರಾ ಮತ್ತು ಬೇರೆದಲ್ಲೂ ಹೇಳಿದ್ದೀನಿ, ಇಲ್ಲಿ ಒಂದು ಸ್ವಲ್ಪ ನೋಡ್ತಾ ಹೋಗಿ ಅಷ್ಟೇ. ಇದೇ ರೀತಿಯಾಗಿ ಬರ್ಕೊಳ್ಳಿ ಬೇಕಾದ್ರೆ, ಈಸಿ ಮೆಥಡ್ ಇದು, ತುಂಬ ಈಸಿ ಮೆಥಡಲ್ಲಿ ಸಾಲ್ವ್ ಮಾಡಿದ್ದೀವಿ, ಇದನ್ನು ನೋಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಸರಾಸರಿ ಮತ್ತು ಬಹುಲಕವನ್ನು ಕಂಡುಹಿಡಿತಕ್ಕಂಥದ್ದು. ಸರಾಸರಿ ಕಂಡುಹಿಡಿಯೋದು ಕಂಪಲ್ಸರಿ, ಒಂದಾದರೂ ಕಲೀರಿ, ಸರಾಸರಿ ಆದರೂ ಕಲೀರಿ, ಮತ್ತು ಬಹುಲಕ ಕಂಪಲ್ಸರಿ ಅಲ್ಲ, ಎರಡೂ ಕಲ್ತ್ರೆ ಒಳ್ಳೇದು ಇವು ಎರಡು. ಯಾಕೆಂದರೆ ಒಂದೊಂದು ಸರ್ತಿ ಸರಾಸರಿ ಮತ್ತು ಮಧ್ಯಾಂಕ ಅಂತ ಕರಿಬೋದು, ಆ ಮಧ್ಯಾಂಕ ಬದಲಾಗಿ ಒಂದು ಸರ್ತಿ ಬಹುಲಕ ಕೇಳ್ಬೋದು. ಅದಕ್ಕೆ ಒಂದೇ ಒಂದು ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಮಧ್ಯಬಿಂದುವನ್ನು ಕಂಡುಹಿಡಿಯೋದು ಹೇಗೆ ಅಂತಕ್ಕಂಥದ್ದು ಒಂದೊಂದು ತೋರಿಸ್ತೀನಿ. ಇಲ್ಲಿ ನೋಡಿ, ಎರಡೂ ಈ ವರ್ಗಾಂತರ ಏನಿದೆಯಲ್ಲ ಇವೆರಡನ್ನ ಕೂಡಬೇಕು. ಅವೆರಡನ್ನ ಕೂಡಿದಾಗ ನಮಗೇನಾಗುತ್ತೆ, 10 + 25, ಅವೆರಡನ್ನ ಕೂಡಿದ್ರೆ ಏನಾಗುತ್ತೆ 35, 35/2 ಅಂತ ಮಾಡಿ 17.5 ಅದೇ ಇದು ಬರುತ್ತೆ, ಹೌದಾ. ಅದೇ ರೀತಿಯಾಗಿ ಇವು ಇಲ್ಲಿ 25 40 ಕೂಡ್ತಾ ಹೋಗಿ 32, ಅದು ಡಿವೈಡ್ ಮಾಡಿದರೆ 32.5 ಆಗುತ್ತೆ. ಅದೇ ರೀತಿಯಾಗಿ ಮಾಡಿರ್ತಕ್ಕಂಥದ್ದು. ಆಮೇಲೆ FI XI ಹೆಂಗೆ ಅಂದರೆ ಇವೆರಡನ್ನ ಮಲ್ಟಿಪ್ಲಿಕೇಶನ್ ಮಾಡಬೇಕು, 17.5 × 2 ಗುಣಿಸಬೇಕು, ಆವಾಗ 35 ಆಗುತ್ತೆ. ಅದು 32.5ನ್ನು 3ರಿಂದ ಗುಣಿಸಿದರೆ 97.5. ಇದೇ ರೀತಿಯಾಗಿ ಅವನ್ನೆಲ್ಲ ಗುಣಿಸಿ ಕೂಡ್ತಾ ಹೋಗಿ ಇದು ವ್ಯಾಲ್ಯೂ ಬರುತ್ತೆ. ಮತ್ತು ಇದನ್ನು ಆ್ಯಡ್ ಮಾಡ್ತವೆ. ನೋಡಿ, ನೇರ ವಿಧಾನದಿಂದ ಸರಾಸರಿ, ಇಲ್ಲಿ ಯಾವುದೇ ವಿಧಾನ ಕೇಳೋದಿಲ್ಲ, ನೇರ ವಿಧಾನ ಕೇಳೋದಿಲ್ಲ, ಬೇರೆ ವಿಧಾನ ಕೇಳೋದಿಲ್ಲ, ಅವರೇನು ಸರಾಸರಿ ಕಂಡುಹಿಡೀರಿ ಅಂತ ಹೇಳ್ತಾರೆ ಅಷ್ಟೇ. ಅವಾಗ formula X bar is ಕೊಟ್ಟು sigma FI XI divide by sigma FI ಅಂತಕ್ಕಂಥ ಫಾರ್ಮುಲಾ. ಹೇಗೆ 0 0 ಗೆಟ್ ಕ್ಯಾನ್ಸಲ್, 3ಯಿಂದ ಡಿವೈಡ್ ಮಾಡಿ 62 ಬರುತ್ತೆ. ಈ ರೀತಿಯಾಗಿ ಸರಾಸರಿಯನ್ನು ಕಂಡುಹಿಡಿಯೋದು. ಹಾಗಾದರೆ ಬಹುಲಕ ನೋಡೋಣ. ಯಾಕೆ ಭಾಳ ಸರ್ತಿ ನೀವು ಇನ್ನೊಂದಕ್ಕೆ ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಮತ್ತೊಂದು ಇಲ್ಲಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಮತ್ತೊಂದು ಸರಾಸರಿ ಕಂಡುಹಿಡಿಯೋದಕ್ಕೆ ಇಲ್ಲಿ ಮಾಡಿದ್ದೀನಿ ನಾನು, ಇವನ್ನ ನೋಡ್ತಾ ಹೋಗಿ ನಿಮ್ಗೆ ಅರ್ಥ ಆಗುತ್ತೆ, ಹೌದಾ. ಮತ್ತು ಬಹುಲಕ ಭಾಳ ಇಂಪಾರ್ಟೆಂಟ್, ತುಂಬ ಈಸಿ ಮೆಥಡು, ಈಸಿಯಾಗಿ ಸ್ಕೋರ್ ಮಾಡ್ತಕ್ಕಂಥದ್ದು ಇದು. ಬಹುಲಕವನ್ನು ಕಂಡುಹಿಡಿಬೇಕಾದ್ರೆ ಒಂದು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಈ ಯಾವುದೇ ಆಗಲಿ ಆವೃತ್ತಿ ಮತ್ತು ವರ್ಗಾಂತರಗಳನ್ನು ಕೊಟ್ಟಾಗ ಈ ಆವೃತ್ತಿಯಲ್ಲಿ ಹೈಯೆಸ್ಟ್ ಯಾವುದಿದೆ ಫ್ರೀಕ್ವೆನ್ಸಿ ಅಂತ ಇರ್ತಾ ಹೋಗ್ತೀವಿ, ಅದನ್ನು ನೋಡಬೇಕು. ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಎರಡೂ ಒಂದೇ ಆಗಿರ್ತವೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಕ್ಷರಗಳು ಕನ್ನಡದಲ್ಲಿ ಇರ್ತದೆ ಅಷ್ಟು ಬಿಟ್ಟರೆ ಇನ್ನು ಯಾವುದೂ ಇಲ್ಲ, ಎಲ್ಲವೂ ಸೇಮ್ ಇರ್ತದೆ. ಎಲ್ಲರೂ ಸಹ ಇದನ್ನು ರೆಫರ್ ಮಾಡ್ಬೋದು ಅಂತ ಹೇಳ್ತೀನಿ. ನೋಡಿ, 7 F1 ಬಂದಾಯಿತು. ಆಮೇಲೆ ಕೆಳಗಡೆ ಇದೆ ನೋಡಿ, ಇದು F1 ಆಯಿತಾ, ಇದು F2 ಆಗುತ್ತೆ. ಅಂದರೆ F2, ಇದು F2 ಅಂತ ಹೇಳಿದಾಗ ನಾವು F2 ಅಂತ ಇಲ್ಲಿ ಬಂದಿದೆ. F2 ಎಷ್ಟಾಗುತ್ತೆ, ಇಲ್ಲಿ F2 6 ಇದೆ, F2 ಬರ್ತಿದ್ದೀವಿ. ಅದ್ರ ಮೇಲಿಂದ F0 ಅಂತ ಕರಿತೀವಿ, 3, ಇಲ್ಲಿ F0 ಇದೆ. ಫಾರ್ಮುಲಾ ಬಹುಲಕ L plus of F1 minus F0 divide by 2 F1 minus F0 minus F2 into H ಅಂತಕ್ಕಂಥದ್ದು. ಆ ವ್ಯಾಲ್ಯೂಸ್ ನೋಡೋಣ. ಇದು ಎಲ್ ವ್ಯಾಲ್ಯೂ ಹೆಂಗೆ ಸಹ ಕಂಡುಹಿಡಿಯೋದು ಅಂದರೆ ನೋಡಿ, ಹೈಯೆಸ್ಟ್ ಫ್ರೀಕ್ವೆನ್ಸಿ ಇರ್ತಕ್ಕಂಥದ್ದು ಆವೃತ್ತಿ ಹೊಂದಿರತಕ್ಕಂಥ ಅದರಲ್ಲಿ ಮೊದಲನೇದು ನಂಬರ್ ಏನಿದೆ ಅಲ್ವಾ, 40 ಅಂತ ಏನಿದೆ ಅಲ್ವಾ, ಆ 40 ಅನ್ನೋ ಸಂಖ್ಯೆ ಏನಾಗುತ್ತೆ, ಅದು ಎಲ್ ವ್ಯಾಲ್ಯೂ ಆಗುತ್ತೆ. ಎಲ್ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಆಮೇಲೆ ಇಲ್ಲಿ ನೋಡಿ ಸಿಂಪ್ಲಿಫೈ ಮಾಡ್ತಾ ಹೋಗೋದು. ಇಲ್ಲಿ ನೋಡಿ 5 1 5 3 15, 4 3 12 ಆಗುತ್ತೆ. 12 ಕೂಡಿದ್ವಿ 53 ಆಗುತ್ತೆ. ಇದೇ ಥರ ಇನ್ನೊಂದು ಲೆಕ್ಕ ಮಾಡಿದ್ದೀನಿ ನೋಡಿರಿ ಇಲ್ಲಿ ಬಹುಲಕ. ಅಲ್ಲಿ ಅರ್ಥ ಆಗಿಲ್ಲ ಅಂದರೆ ಇದರಲ್ಲಾದರೂ ನಿಮಗೆ ತುಂಬ ಈಸಿಯಾಗಿ ಇಲ್ಲಿ ಈಸಿಯಾಗಿ ಅರ್ಥ ಆಗುತ್ತೆ. ಇದನ್ನು ನಾವು F1 ಅಂತ ಕರಿತಾ ಹೋಗ್ತೀವಿ, ಇದು F0 ಅಂತ ಕರಿತಾ ಹೋಗ್ತೀವಿ, ಇದು F2 ಅಂತ ತೊಗೊತೀವಿ. ಆ ವ್ಯಾಲ್ಯೂಸ್ ಮಾಡೋಣ. ಎಲ್ ವ್ಯಾಲ್ಯೂ ಯಾವುದು? ಎಲ್ ವ್ಯಾಲ್ಯೂ 3 ಆಗುತ್ತೆ. ಆ ಎಲ್ ವ್ಯಾಲ್ಯೂ ತೊಗೊಂಡಿದ್ದೀವಿ, ಅವನ್ನ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗಿ ಈಸಿಯಾಗಿ ಬರ್ತಾ ಹೋಗುತ್ತೆ. ಹೌದಾ? ನೀವು ಇನ್ನೂ ಬೇಕು ಅಂದರೆ ನೋಡಿ ಇಲ್ಲಿ ಮಾರ್ಚ್ ಬೇರೆ ಬೇರೆ question ಪೇಪರಲ್ಲಿ ಬಂದಿರತಕ್ಕಂಥ ಎಲ್ಲ ಕ್ವಶನ್ಸ್ಗಳು ಕೆಲವು ಹಾಕಿದ್ದೀನಿ. ಇದೇ ಥರನೇ ಇವೇ ಕ್ವಶನ್ಸೇ ಬರೋದು, ಇದೇ ಟೈಪ್ ಇರುತ್ತೆ, ಸ್ವಲ್ಪ ವ್ಯಾಲ್ಯೂ ಚೇಂಜ್ ಆಗ್ಬೋದು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಭಾಳಷ್ಟು ಕ್ವಶನ್ಸ್ ಇದ್ದಾವೆ, ನೀವು ವರ್ಕ್ ಮಾಡಿ ನಿಮಗೆಲ್ಲರಿಗೂ ಒಳ್ಳೆ ಮಾರ್ಕ್ಸ್ ಬಂದೇ ಬರುತ್ತೆ. ಓಕೆನಾ? ನೆಕ್ಸ್ಟ್ question ನೋಡೋಣ. ಶೋಧಕದ ಬೆಲೆ ಕಂಡುಹಿಡಿಯಿರಿ, ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸುವುದು ಅಂತಕ್ಕಂಥದ್ದು. ಇದು ಡೆಲ್ಟಾ ಕಂಡುಹಿಡಿಯಿರಿ ಅಂತ ಹೇಳ್ತಾ ಹೋಗ್ತೀವಿ, ಡೆಲ್ಟಾ ಡಿಸ್ಕ್ರಿಮಿನೆಂಟ್ ಅಂತ ಹೇಳ್ತಾ ಹೋಗ್ತೀವಿ. ಫಾರ್ಮುಲಾ ಏನು? B square minus 4ac, correct? ಈ ಫಾರ್ಮುಲಾ ಇಂಪಾರ್ಟೆಂಟ್ ಇದು, ಅದ್ರ ಮೇಲೇ ಕೇಳ್ತಕ್ಕಂಥದ್ದು. ಇಲ್ಲಿ ನೋಡಿ 2x² minus 3x plus 5 is 0. ಈ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಮೂಲಗಳ ಸ್ವಭಾವವನ್ನು ಬರೆಯಿರಿ. ನೋಡಿ ಭಾಳ ಇಂಪಾರ್ಟೆಂಟ್. ಎಲ್ಲರೂ ಏನು ಮಾಡ್ತೀರಾ, ಅದ್ರ ಬೆಲೆಯನ್ನು ಕಂಡುಹಿಡಿತೀರಾ, -31 ಬಂತ ಅಂತ ತಿಳ್ಕೊಳ್ಳಿ. ಅದಾದಮೇಲೆ ಮೂಲಗಳ ಸ್ವಭಾವ ಇದು ಬರೆಯೋದೇ ಇಲ್ಲ. ಇಲ್ಲಿ ಏನಾಗ್ತತೆ, ಹಾಫ್ ಮಾರ್ಕ್ಸ್ ನಿಮಗೆ ಕಡಿಮೆ ಮಾಡ್ತಾರೆ, ಅರ್ಧ ಮಾರ್ಕ್ಸ್ ಕಟ್ಟಾಗುತ್ತೆ, ನಿಮ್ಗೆ ಗೊತ್ತಿರುತ್ತೆ, ಆರೇ ಬಿಟ್ಟು ಬಂದುಬಿಡ್ತೀರಾ. ಆ ಥರ ಮಾತ್ರ ಮಾಡಿಬಿಡಿ, ಅದನ್ನು ಬರೀತಾ ಹೋಗಬೇಕು. ಇಲ್ಲಿ ನಾನು ಎರಡನೇ ಲೆಕ್ಕ ಒಂದು ಲೆಕ್ಕ ಕೊಟ್ಟಿದ್ದೀವಿ, ಇಲ್ಲಿ ಎರಡನೇ ನೋಡೋಣ. 2x² minus 6x plus 3 is 0 ಅಂತ ತೊಗೊಂಡಿದ್ವಿ. ಇದನ್ನು ಆದರ್ಶ ರೂಪದಲ್ಲಿ ಬರೆದಿದ್ದೀವಿ. ಎ ವ್ಯಾಲ್ಯೂ 2 ಆಗುತ್ತೆ, ಹೌದಾ? ಎ ವ್ಯಾಲ್ಯೂ 2 ಆಗುತ್ತೆ. ಬಿ ವ್ಯಾಲ್ಯೂ ಎಷ್ಟು? -6 ಆಗುತ್ತೆ. ಸಿ ವ್ಯಾಲ್ಯೂ ಎಷ್ಟು? 3 ಆಗುತ್ತೆ. ಅಂದರೆ ಶೋಧಕ ಅಂತಕ್ಕಂಥದ್ದು ಫಾರ್ಮುಲಾ b square minus 4ac ಅಂತ. ಬಿ ಸ್ಕ್ವೇರ್ ಅಂದರೆ 6 ಹೋಲ್ ಸ್ಕ್ವೇರ್ ಮೈನಸ್ 4 ಇಂಟು 2 ಇಂಟು 3 ಆಗುತ್ತೆ. ಮಲ್ಟಿಪ್ಲಿಕೇಶನ್ ಮಾಡಿ 36 ಇಂಟು 24 ಆಗುತ್ತೆ. ಕಳೀಬೇಕು, ಕಳೆದ್ರೆ 24 ಬರುತ್ತೆ. ಇದು 24 ಅಲ್ಲ, 12 ಬರುತ್ತೆ. ಈ 12 ಏನಿದೆ ಅಲ್ವಾ, ಅದು 0ಗಿಂತ ದೊಡ್ಡದಾಗಿದೆ. ಅಂದರೆ b square minus 4ac is greater than 0 ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಅದು 0ಗಿಂತ ದೊಡ್ಡದಾದಾಗ ದತ್ತ ಸಮೀಕರಣವು ವಿಭಿನ್ನವಾದ ಎರಡು ವಾಸ್ತವ ಮೂಲಗಳನ್ನು ಹೊಂದಿದೆ ಅಂತಕ್ಕಂಥದ್ದನ್ನು ನೆನಪಿಟ್ಕೊಬೇಕು. ಅವು ಮೂರಿದ್ದಾವೆ, ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತದೆ. ಕಡಿಮೆ ಬಂದಾಗ ಹೊಂದಿಲ್ಲ, ಜಾಸ್ತಿ ಬಂದಾಗ ಎರಡು ವಾಸ್ತವ ಮೂಲಗಳನ್ನು ಹೊಂದಿದೆ, ಮತ್ತು ಈಕ್ವಲ್ ಬಂದಾಗ ಸಮವಾಗಿರ್ತಕ್ಕಂಥ ಮೂಲಗಳನ್ನು ಹೊಂದಿದೆ. ಅದು ಇಲ್ಲೇ ಇದೆ ನೋಡ್ರಿ. ದತ್ತ ಸಮೀಕರಣ ಎರಡು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಯಾವಾಗ 0 ಬರಬೇಕು, ಇಲ್ಲಿ 0 ಬಂದು ನೋಡಿ 400 ಮೈನಸ್ 400, ಹೌದಾ? ಇದು ನೋಡಿ ನಿಮಗೆ question ಪೇಪರಲ್ಲಿ ಇರ್ತಕ್ಕಂಥ ಹಳೆ question ಪೇಪರಲ್ಲಿ ಬಂದಿರತಕ್ಕಂಥ ಕ್ವಶನ್ಸೇ ಕೊಟ್ಟಿದ್ದೀವಿ ಇಲ್ಲಿ. ನೀವು ವರ್ಕ್ ಮಾಡ್ತಾ ಹೋಗಿ, ಯಾಕೆಂದರೆ ತುಂಬ ಜನ ನೀವು ಔಟ್ ಆಫ್ ಔಟ್ ತೆಗಿಲೇಬೇಕು ಅಂತ ಈ ವರ್ಷ ನೀವು ನಿರ್ಧಾರ ಮಾಡಿಬಿಟ್ಟಿದ್ದೀರ ಆಲ್ರೆಡಿ. ಹಾಗಾಗಿ ನಿಮಗೆ ನಿಮ್ಮ ಒಂದು ನಿರ್ಧಾರ ನಿಮ್ಮ ಸಕ್ಸಸ್ ಆಗಲಿ ಅಂತಕ್ಕಂಥದ್ದು ನಮ್ಮ ಆಶಯ ಆಗಿದೆ. ಆ ಆಶಯ ಇರೋದ್ರಿಂದ ಇದನ್ನು ಕೊಟ್ಟಿದ್ದೀವಿ. ನೆಕ್ಸ್ಟ್, ತ್ರಿಕೋನಮಿತಿ ಯಾವುದೇ ಒಂದು ಅನುಪಾತ ಕೊಟ್ಟಾಗ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ಇದು ಅಷ್ಟೇ, ಸೈನ್ ಥೀಟಾ ಇದು ಕೊಟ್ಟು 12/13 ಆದರೆ ಕಾಸ್ ಥೀಟಾ ಮತ್ತು ಟ್ಯಾನ್ ಥೀಟಾಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ನೋಡಿ ಎಕ್ಸಾಮಲ್ಲಿ ಬಂದಿರತಕ್ಕಂಥದ್ದೇ ಇಲ್ಲಿ ನಾವು ಅದನ್ನು ಮೆನ್ಷನ್ ಮಾಡಿದ್ದೀವಿ.
ಸೈನ್ ಥೀಟಾ ಇದನ್ನು ವಿಕರ್ಣ ಅಂತ ಗೊತ್ತಿದೆ ನಿಮ್ಗೆ ಆಲ್ರೆಡಿ. ಅಭಿಮುಖ ಬಾಹು ಥೀಟಾಗಿ ಯಾವಾಗಲೂ ಅಭಿಮುಖವಾಗಿರುತ್ತೆ, ಅಭಿಮುಖ ಬಾಹು ಇದು ಪಾರ್ಶ್ವ ಬಾಹು ಅಂತ ಕರಿತಾ ಹೋಗ್ತೀವಿ. ಸೈನ್ ಥೀಟಾ ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಎಷ್ಟಿದೆ? ಅಭಿಮುಖ ಬಾಹು ಅಂತಕ್ಕಂಥದ್ದು ಇದು, ಹೌದಾ? ಎಷ್ಟು? 12 ಇದೆ. ವಿಕರ್ಣ ಎಷ್ಟಿದೆ? 13. ಹಾಗಾದರೆ ಪಾರ್ಶ್ವ ಬಾಹು ಕಂಡುಹಿಡಿಬೇಕು. ಅದು AC square is ಕೊಟ್ಟು AB square plus BC square ಆಗುತ್ತೆ. ಇಲ್ಲ 13 ಸ್ಕ್ವೇರ್ is ಕೊಟ್ಟು 12 ಸ್ಕ್ವೇರ್ ಪ್ಲಸ್ BC square ಆಗುತ್ತೆ. ಈಗ ಮೈನಸ್ ಮಾಡೋಣ. BC square is ಕೊಟ್ಟು 169 ಮೈನಸ್ 144. ಯಾಕೆ 13 ಸ್ಕ್ವೇರ್ ಅಂದರೆ 169 ಆಗುತ್ತೆ, 12 ಸ್ಕ್ವೇರ್ 140 ಆಗುತ್ತೆ. BC is ಕೊಟ್ಟು ರೂಟ್ 25 ಆದರೆ 5 ಬರುತ್ತೆ, ಹೌದಾ? ಇದು 5 ಆಗುತ್ತೆ. ಹಾಗಾದರೆ ಕಾಸ್ ಥೀಟಾ ನಮ್ಗೆ ನೋಡಿ ಪಾರ್ಶ್ವಬಾಹು ಅಂತ ಕರಿತಾ ಹೋಗ್ತೀವಿ. ವಿಕರ್ಣ 5/13 ಆಗುತ್ತೆ. ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು 12/5 ಆಗುತ್ತೆ. ಇದನ್ನು 2 ಮಾರ್ಕ್ಸಿಗೆ ಕೇಳ್ಬೋದು, ಯಾವುದೇ ಕಾರಣಕ್ಕೂ ಇದು ಕೇಳೋದಿಲ್ಲ, ಅದು ಕೇಳ್ತಾರೆ ಅನ್ನೋದಕ್ಕಿಂತ ನಾವು ಒಂದೊಂದು ಕಲಿಯೋದು ತುಂಬ ಈಸಿ, ಹೌದಾ? ನಾವು ಕಲಿಯೋದ್ರಿಂದ ನಮಗೆ ಹೆಚ್ಚಾಗಿ ಅರ್ಥ ಆಗುತ್ತೆ, ಈಸಿ ಆಗುತ್ತೆ, ಓಕೆನಾ? ನೋಡಿ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಮಾಡಿದ್ದೀನಿ, ಅದೇ ರೀತಿ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ question ನೋಡಿ, ಅದೇ ಥರ ಇರ್ತಕ್ಕಂಥ ಕ್ವಶನ್ಸ್ನ ಸ್ವಲ್ಪ ಬಿಡಿಸಿದ್ದೀನಿ, ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ, ಯಾವುದೇ ಕಾರಣಕ್ಕೂ ಇದರಲ್ಲಿ ಅರ್ಥ ಆಗಲ್ಲ ಅಂತಕ್ಕಂಥ ಕ್ವಶನೇ ಇಲ್ಲ, ಹೌದಾ? ನೋಡಿ ಎಕ್ಸಾಮಲ್ಲಿ ಜೂನಲ್ಲಿ ಕೇಳಿರ್ತಕ್ಕಂಥದ್ದು, model ಪೇಪರ್ಸಲ್ಲಿ ಇರ್ತಕ್ಕಂಥದ್ದು ಎಲ್ಲವೂ ಇಲ್ಲಿ ಕೊಟ್ಟಿದ್ದೀನಿ. ಹೆಚ್ಚಿನ ಪ್ರಯತ್ನ ಮಾಡ್ತಾ ಹೋಗಿ, ಒಳ್ಳೆ ಮಾರ್ಕ್ಸ್ ಬರಲಿ, ಓಕೆನಾ? ನೆಕ್ಸ್ಟ್ ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡಿತಕ್ಕಂಥದ್ದು. ಭಾಳ ಸರ್ತಿ ಎನ್ನನೇ ಪದ ಇಲ್ಲ ಮೊತ್ತವನ್ನು ಕಂಡುಹಿಡಿಯೋದು, nth term ಅಂತ ಕರಿತಾ ಹೋಗ್ತೀವಿ, ಇಲ್ಲಾಂದರೆ ಸಮ್ ಅಂತ ಕರಿತಾ ಹೋಗ್ತೀವಿ, ಹೌದಾ? 3, 5, 13, 18 ಈ ಸಮಾಂತರ ಶ್ರೇಣಿ 20ನೇ ಪದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. A is equal to 3, ನೋಡಿ ಇಲ್ಲಿ A is equal to 3, D is equal to 5 ಆಗುತ್ತೆ, A 20. ನೋಡಿ ಫಾರ್ಮುಲಾ ಹಾಕೋಣ, A n is equal A plus n minus 1 into D ಅಂತಕ್ಕಂಥದ್ದು. ಅಲ್ಲಿಗೆ A 20 is equal 3 plus 20 minus 3 minus 1 into 5 ಆಗುತ್ತೆ. 19 5 95 ಪ್ಲಸ್ ಆ್ಯಡ್ ಮಾಡಿ 98 ಆಗುತ್ತೆ. ಅದೇ ರೀತಿ ಆಗಿರ್ತಕ್ಕಂಥದ್ದು ಇಲ್ಲಿ ನೋಡಿ, ಇಲ್ಲಿ ಭಾಳ ಇಂಪಾರ್ಟೆಂಟು. ಫಸ್ಟ್ ಟರ್ಮ್ ನೋಡಿ 10 ಇದೆ, 7 ಇದೆ, 4 ಇದೆ. ಅಂದರೆ ಅಲ್ಲಿ ಏನಾಗ್ತಿದೆ ಅಂದರೆ ಕಡಿಮೆ ಆಗ್ತಾ ಹೋಗ್ತಿದೆ. ಆದಾಗ ಡಿ ವ್ಯಾಲ್ಯೂ ಮೈನಸ್ ಆಗುತ್ತೆ, ಅದು ನೆನಪಿಟ್ಕೊಳ್ರಿ. ನೀವೇನು ಮಾಡ್ತೀರಾ, ಬೇಗ ಈಸಿ ಐತೆ ಅಂತೇಳಿ ಪ್ಲಸ್ ಹಾಕ್ಕೊಂಡ್ಬಿಡ್ತೀರಾ, ತಪ್ಪಾಗ್ಬಿಡುತ್ತೆ. ಅದಕ್ಕೆ ಅದು ಮೈನಸ್ ಮಾಡ್ಕೊಳ್ರಿ ಅಷ್ಟೇ. ಮತ್ತು ಇಲ್ಲಿ ನೋಡಿ ಇದು ಇನ್ಕ್ರೀಸಿಂಗ್ ಇದೆ ಅಂದರೆ ಜಾಸ್ತಿ ಆಗ್ತಿದೆ, ಆವಾಗ ಡಿ ವ್ಯಾಲ್ಯೂ ಯಾವಾಗಲೂ ಪಾಸಿಟಿವ್ ಇರುತ್ತೆ. ಅದ್ರ ಬಗ್ಗೆನೂ ನೀವು ಯೋಚನೆ ಮಾಡಬೇಕು ಅದನ್ನು. ಓಕೆ, ಇಲ್ಲಿ ಮಾಡಿದ್ದೀವಿ. ನೆಕ್ಸ್ಟ್ ನೋಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲೆಕ್ಕಗಳನ್ನು ಕೊಟ್ಟಿದ್ದೀನಿ, ನೀವು ಅದನ್ನು ಅಭ್ಯಾಸ ಮಾಡ್ತಾ ಹೋಗಿ, ಅದೇ ಥರನೇ ಮಾಡ್ತಾ ಹೋಗಿ. ಸಮ್ ಕೊಟ್ಟಾಗ ಸಮ್ ಕಂಡುಹಿಡಿಯೋದು ಅಷ್ಟೇ, ಹೌದಾ? ಇಲ್ಲಿ ಸಮ್ ಕಂಡುಹಿಡಿಯೋದು ಒಂದನ್ನು ತೋರಿಸ್ಕೊಡ್ತೀನಿ. 2, 7, 12 ಈ ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಮಾಡ್ತಕ್ಕಂಥದ್ದು. ಎ ವ್ಯಾಲ್ಯೂ ಎಷ್ಟು? 2 ಆಗುತ್ತೆ, ಕರೆಕ್ಟಾ? ಎ ವ್ಯಾಲ್ಯೂ 2 ಆಯಿತು. ಡಿ ವ್ಯಾಲ್ಯೂ ಎಷ್ಟು ನೋಡಿ, ಮೈನಸ್ ಮಾಡಿ, ಮೈನಸ್ ಮಾಡಿದ್ರೆ 7 ಮೈನಸ್ 2 ಅಂದರೆ 5 ಆಗುತ್ತೆ. ಎನ್ ವ್ಯಾಲ್ಯೂ 10, ಯಾಕೆ 10 ಪದಗಳು ಅಂತ ಹೇಳಿದರೆ S n is n by 2 of 2 a plus n minus 1 into D. ಇವಾಗ ನೋಡಿ ಫಾರ್ಮುಲಾ ಹಾಕೊಳ್ಳೋಣ, 2 ಇಂದ 2 5 ಝ 2 2 ಝ 4 ಆಗುತ್ತೆ. ಮೈನಸ್ ಮಾಡೋಣ, 9 ಇಂಟು 5 ಅಂದರೆ 94 45 ಆಗುತ್ತೆ. ಅವೆರಡನ್ನು ಆ್ಯಡ್ ಮಾಡಿರಿ, 49 ಇಂಟು 10 ಅಂದರೆ 490 ಆಗುತ್ತೆ, ಹೌದಾ? ಅದೇ ರೀತಿಯಾಗಿರ್ತಕ್ಕಂಥ ಇಲ್ಲೂ ಸಹ ಕೊಟ್ಟಿದ್ದೀವಿ, ಅದನ್ನು ಅಭ್ಯಾಸ ಮಾಡ್ತಾ ಹೋಗಿ. ಮತ್ತು ಇಲ್ಲೊಂದು question ಇದೆ, ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿದರೆ ಮಾತ್ರನೇ ಪರ್ಫೆಕ್ಟ್ ಆಗೋದಕ್ಕೆ ಸಾಧ್ಯತೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಮಾರ್ಚಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೋಡಿ, ಇಲ್ಲಿ 100% ಕ್ವಶನ್ಸ್ ಇವೆಲ್ಲ, ಹೌದಾ? ಇಲ್ಲೇ ಇದೆ ನಿಮಗೆ. ನೀವು ಇಲ್ಲ ಸರ್ model paper ತೆಗೆದು ತೋರಿಸಿ ಅಂದರೆ model ಪೇಪರಲ್ಲೂ ಸರ್ಚ್ ಮಾಡ್ಕೊಳ್ಳಿ, ಕಂಪಲ್ಸರಿ ಇದ್ದೇ ಇದೆ. ಯಾವುದೇ model paper ತೆಗೀರಿ ನೀವು, ಸ್ಟೇಟ್ ಲೆವೆಲ್ ತೆಗೀರಿ, ಡಿಸ್ಟಿಕ್ ಲೆವೆಲ್, ತಾಲೂಕ್ ಲೆವೆಲ್, ಯಾವ್ದು ಬೇಕಾದ್ರೂ ತಗೊಳ್ಳಿ ನೋಡ್ಬೋದು. ವರ್ಜಿಸುವ ವಿಧಾನದಿಂದ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ ಕಂಡುಹಿಡಿಯೋದು. ಇದು ಇದೆಯಲ್ಲ, ಇದನ್ನು ಅಷ್ಟೇ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ತಾ ಹೋಗ್ತೀನಿ. ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ವರ್ಜಿಸುವ ವಿಧಾನ ಅಂದರೆ ಎಲಿಮಿನೇಷನ್ ಮೆಥಡ್ ಅಂತ ಹೇಳ್ತಾ ಹೋಗ್ತೀವಿ. ಎಲಿಮಿನೇಷನ್ ಮೆಥಡ್ ಕಂಪಲ್ಸರಿ ಇದ್ದೇ ಇರುತ್ತೆ, ಯಾವ ಮೆಥಡ್ ಬೇಕಾದ್ರೂ ಮಾಡ್ಬೋದು, ಅಲ್ಲಿ ಇದೇ ಮೆಥಡಲ್ಲಿ ಮಾಡಬೇಕು ಅಂತೇನಿಲ್ಲ. ಇಲ್ಲಿ ಒಂದು ಸ್ವಲ್ಪ ನಿಮಗೆ ಇಕ್ವೇಷನ್ 1 ಮತ್ತು ಇಕ್ವೇಷನ್ 2 ನೋಡಿದಾಗ ಈ ಎರಡು ಸೇಮ್ ಬರಬೇಕು, ಅದಕ್ಕೆ ಇಕ್ವೇಷನ್ 1 2ರಿಂದ ಗುಣಿಸ್ಬೇಕು. ಇಲ್ಲಿ ಗುಣಿಸಿದೀವಿ ನೋಡಿರಿ, 2ರಿಂದ ಗುಣಿಸಿದಾಗ ಏನಾಗುತ್ತೆ, ಇಲ್ಲಿ ಬರ್ದಿದ್ದೀವಿ ಡೈರೆಕ್ಟಾಗಿ 2 × x 2x plus 2y 5 2 10 ಅಂತ ಇಲ್ಲಿ ಬರ್ದಿದ್ದೀನಿ, ಹೌದಾ? ಮತ್ತು ಇಕ್ವೇಷನ್ 2 ಹಾಗೆ ಬರ್ದಿದ್ದೀನಿ, ಅವೆರಡನ್ನ ಮೈನಸ್ ಮಾಡ್ತಾ ಹೋಗೋಣ. 5y = 6 ಆಗುತ್ತೆ, y = 6/5. ಇಲ್ಲಿ ಇದನ್ನು ನಾವೇನು ಮಾಡಬೇಕು, ಇಕ್ವೇಷನ್ 1ರಲ್ಲಿ ಆದೇಶ ಮಾಡಿದಾಗ x ಬೆಲೆ ಬರುತ್ತೆ. ಈ ರೀತಿಯಾಗಿ ನಿಮಗೆ ಫ್ರ್ಯಾಕ್ಷನ್ ಬರೋಕ್ಕೆ ಕೊಡೋದಿಲ್ಲ, ಆಲ್ಮೋಸ್ಟ್ ಆಲ್ ಈ ಥರ ಕೊಡ್ತಾರೆ, y = 4, x = 3, ಇದೇ ಥರ ಬರೋದಕ್ಕೆ ಅವ್ರು ಕೊಡ್ತಾ ಹೋಗ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ಇದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡೋಣ. ಯಾಕೆ ಸುಮ್ಮನೆ ಬೇರೆದಕ್ಕೆಲ್ಲ ಸ್ವಲ್ಪ ಕಷ್ಟಪಡೋದು. ಕೆಲವು ಮಕ್ಕಳು ಮಾಡಲೇಬೇಕಾಗುತ್ತೆ, ಯಾಕೆಂದರೆ ಅವರು ಯಾವುದೇ ಕೊಡಲಿ ಸರ್ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಇದೆ ಅಲ್ಲ, ಆ ಮಕ್ಕಳಿಗೆ ಇದು ಬೇಕಾಗುತ್ತೆ. ಅದನ್ನು ಸಹ ಅದಕ್ಕೆ ಅವು ಎರಡೂ ಕೊಟ್ಟಿದ್ವಿ ನೋಡಿ. ಮತ್ತೆ ಸಮೀಕರಣ ಬಿಡಿಸ್ತಕ್ಕಂಥದ್ದು ಇಲ್ಲಿ ನೋಡಿ, ಜೂನ್ ಎಲ್ಲವೂ ನೋಡಿ ಎಕ್ಸಾಮಲ್ಲಿ ಬಂದಿರ್ತಕ್ಕಂಥ ಕ್ವಶನ್ಸೇ, ಹೌದಾ? ಇವನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನೆಕ್ಸ್ಟ್ ನೋಡೋಣ, ಸಮಾಂತರ ಶ್ರೇಣಿಗೆ ಸಂಬಂಧ ಇಲ್ಲಿ ಫಾರ್ಮುಲಾಸ್ ಕೊಟ್ಟಿದ್ವಿ. ನಿರ್ದೇಶಾಂಕ ರೇಖಾ ಗಣಿತ ಇದು ನಿಮಗೆ ಗೊತ್ತಿದೆ, ಡಿಸ್ಟೆನ್ಸ್ ಫಾರ್ಮುಲಾ ಇದೆ, ಆಮೇಲೆ ಇದು ಮೂಲ ಬಿಂದು ಮತ್ತು ಮತ್ತೊಂದು ಬಿಂದುವಿನ ದೂರ ಇದೆ, ಭಾಗ ಪ್ರಮಾಣ ಸೂತ್ರ ಇದೆ, ಇದಿದೆ, ಮಧ್ಯ ಬಿಂದುವಿನ ಸೂತ್ರ ಇದೆ. ಆದರೆ ಇದು ಇಲ್ಲ ಇವಾಗ, ಇದನ್ನು ಮಾತ್ರ ಒಂದು ಎಕ್ಸ್ಟ್ರಾ ಮಾಡಿದ್ದೀವಿ. ಇದು ನಿಮಗೆ ಈ ವರ್ಷಕ್ಕೆ ಇಲ್ಲ, ತ್ರಿಭುಜ ಇದು ಇಲ್ಲ, ಇದು ಓಕೆ, ಇದಿಲ್ಲ, ಇದು ಓಕೆ ಓಕೆ. ಇಲ್ಲಿ ನೋಡೋಣ ಮತ್ತೊಂದು ಫಾರ್ಮುಲಾಸ್ಗೆ ಸಂಬಂಧಪಟ್ಟ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿ. ಇಲ್ಲಿ ನೋಡಿ, ಇದು ಕಂಪಲ್ಸರಿ ಕಲಿತಕ್ಕಂಥದ್ದು. ಇವು ಛೇದಿಸುವ ರೇಖೆಗಳು ಅಂತ ಹೇಳ್ತಾ ಹೋಗ್ತೀವಿ, ಐಕ್ಯಗೊಳ್ಳುವ ರೇಖೆಗಳು, ಇದು ಸಮಾಂತರವಾಗಿರುವ ರೇಖೆಗಳು. ಇಲ್ಲಿ ಒಂದೇ ಪರಿಹಾರ, ಅಪರಿಮಿತ ಪರಿಹಾರ, ಅನಂತ ಅಂತ ಇರಬೇಕು, ಪರಿಹಾರ ಇಲ್ಲ, ಹೌದಾ? ಇಲ್ಲಿ ಇಂಪಾರ್ಟೆಂಟ್ ಏನು ಗೊತ್ತಾ, ಯಾವುದು ಅಸ್ಥಿರ ಅಂತ ಕೇಳ್ತಾರೆ ನಿಮಗೆ, ಅದೇ ಕೇಳೋದು, ಅಸ್ಥಿರ ಯಾವುದು, ಸ್ಥಿರವಾಗಿರ್ತಕ್ಕಂಥದ್ದು ಯಾವುದು ಅಂತಕ್ಕಂಥದ್ದು ನೋಡ್ತಾರೆ. ಅವು ಇವನು ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳಿ. ವೃತ್ತಗಳಿಗೆ ಸಂಬಂಧಪಟ್ಟಂಗೆ ಫಾರ್ಮುಲಾಸ್ ಕೊಟ್ಟಿದ್ವಿ, ಇದನ್ನು ಫಾರ್ಮುಲಾ ನೋಡ್ತಾ ಹೋಗಿ. ನೆಕ್ಸ್ಟ್ ಕ್ಷೇತ್ರಗಣಿತಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಇದರಲ್ಲಿ 4 ಮಾಸಿಗೆ ಸಂಬಂಧಪಟ್ಟಂಗೆ ಭಾಳ, 4 ಅಲ್ಲ 5 ಮಾಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಸೇ ಜಾಸ್ತಿ ಬರ್ತಾ ಹೋಗ್ತದೆ, ಇದನ್ನು ಅಭ್ಯಾಸ ಮಾಡಿ. ವರ್ಗ ಸಮೀಕರಣಕ್ಕೆ ಫಾರ್ಮುಲಾಸ್ ಇದ್ದಾವೆ, ತ್ರಿಕೋನಮಿತಿ ಅನ್ವಯಗಳಿಗೆ ಫಾರ್ಮುಲಾ ಇದ್ದಾವೆ. ಅನ್ವಯಕ್ಕೆ ಇಲ್ಲಿ ತ್ರಿಕೋನಮಿತಿಗೆ ಸಂಬಂಧಪಟ್ಟಂಗೆ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಫಾರ್ಮುಲಾಸ್ ಮಾತ್ರನೇ ಡಿಸ್ಪ್ಲೇ ಮಾಡಿದ್ವಿ. ಅವನ್ನ ನೋಡಿ. ಮತ್ತೊಂದು ನಾನು ವಿಡಿಯೋದಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಕೆಲವು ಇದರಲ್ಲಿ ಬಿಟ್ಟಿದ್ದೀವಿ. ಯಾವ್ಯಾವ ಬಿಟ್ಟಿದ್ದೀವಿ ಅಂತಂದರೆ ಈ ತ್ರಿಕೋನಮಿತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೆಲವು ಬಿಟ್ಟಿದ್ದೀವಿ, ಮತ್ತು ತ್ರಿಕೋನಮಿತಿಯ ಕೆಲವು ಅನ್ವಯಗಳು. ಬರೀ ಅವೇ ಎರಡೇ ಚಾಪ್ಟರ್ ತೊಗೊತೀನಿ ನಾನು. ಕ್ಷೇತ್ರಗಣಿತ 3 ಚಾಪ್ಟರ್ ತೊಗೊಳ್ಳೋಣ. ಆ 3 ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ಮಾತ್ರನೇ ಡಿಸ್ಕಷನ್ ಮಾಡ್ತೀನಿ. ಯಾಕೆ ಅಂದರೆ ಭಾಳಷ್ಟು ಜನ ಅವೇ ಬೇಕು ಮತ್ತು ಅದರಲ್ಲಿ ತುಂಬ ಕಷ್ಟ ಆಗ್ತಿದೆ ಅಂತ ಬಂದು ಇರೋದ್ರಿಂದ ಅದೇ ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ಡಿಸ್ಕಷನ್ ಮಾಡಿ ಅವನ್ನೇ ಮಾಡ್ತಾ ಹೋಗೋಣ. ನಾನು ಈ ವಿಡಿಯೋ ನಿಮಗೆ ಇದೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರ್ಯಾರು ವಿಡಿಯೋ ನೋಡಿದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.